ದುಬೈನ ಪ್ರತಿಷ್ಠಿತ ಸಂಸ್ಥೆಯಾದ HMCU ನೀಡುವ ಅಂತಾರಾಷ್ಟ್ರೀಯ ಶಾಂತಿ ಪ್ರಶಸ್ತಿಗೆ ಪಾತ್ರರಾಗಿರುವ ನಮ್ಮ ಕನಕಪುರ ತಾಲೂಕಿನ ಹೆಸರಾಂತ ಹೋರಾಟಗಾರರಾದ ಕುಮಾರಸ್ವಾಮಿಯವರಿಗೆ ನಮ್ಮ ಸಿಲ್ಕ್ ಸಿಟಿ ಚಾನಲ್ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು.
ಶ್ರೀಯುತರು ಜಯ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿ, ಜಯ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಸಲಹೆಗಾರರಾಗಿ, ಕನಕಪುರದ ಪ್ರಗತಿಪರ ಸಂಘಟನೆಗಳ ಅಧ್ಯಕ್ಷರಾಗಿ, ಮುಂಚೂಣಿ ನಾಯಕತ್ವದಿಂದ ಕನ್ನಡದ ನೆಲಜಲ ನಾಡು ನುಡಿಗಳ ವಿಚಾರವಾಗಿ ಹಾಗೂ ಇನ್ನಿತರ ಸಾಮಾಜಿಕ ಕಾಳಜಿಯುತ ಹೋರಾಟ ಹಾಗೂ ಕಾರ್ಯಗಳ ಸೇವೆಯನ್ನು ಪರಿಗಣಿಸಿ ಸಾಮಾಜಿಕ ಕ್ಷೇತ್ರದ ಅಡಿಯಲ್ಲಿ ಶ್ರೀಯುತರನ್ನು ಪ್ರಶಸ್ತಿಗೆ ಆರಿಸಲಾಗಿದ್ದು, ಪ್ರಶಸ್ತಿಯನ್ನು ಸ್ವೀಕರಿಸಲು ದುಬೈನಲ್ಲಿ ನಡೆಯುವ ಸಮಾರಂಭಕ್ಕೆ ತೆರಳುತ್ತಿರುವುದು ನಮಗೆಲ್ಲ ಸಂತಸದ ಸಂಗತಿ. ಕುಮಾರಸ್ವಾಮಿಯವರ ಹೆಸರು ಪ್ರಪಂಚದಾದ್ಯಂತ ಹೆಸರಾಗಲಿ, ಹಸಿರಾಗಲಿ, ಚಿರವಾಗಿರಲಿ ಎಂದು ಹಾರೈಸೋಣ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಿಮ್ಮ ಪ್ರೀತಿಯ ಕುಮಾರಸ್ವಾಮಿ ಮಾತಾಡ್ತಿದ್ದೀನಿ. ದುಬೈನ ಪ್ರತಿಷ್ಠಿತ ಸಂಸ್ಥೆ ಆದಂತ HMC ಸಂಸ್ಥೆ ನನ್ನ ಹೋರಾಟ ಮತ್ತು ಸಮಾಜ ಸೇವೆಯನ್ನು ಪರಿಗಣಿಸಿ ಇದೇ ಆಗಸ್ಟ್ 3ರ ತಾರೀಕು ನನಗೆ ಅಂತಾರಾಷ್ಟ್ರೀಯ ಶಾಂತಿ ಪ್ರಶಸ್ತಿಯನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ಬಹಳ ಋಣಿಯಾಗಿದ್ದೇನೆ. ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಜನತೆಯ ಪರವಾಗಿ, ಹೋರಾಟಗಾರರ ಪರವಾಗಿ ನಾನು ಪ್ರತಿನಿಧಿಯಾಗಿ ನಾನು ಪ್ರಶಸ್ತಿಯನ್ನ ಪಡಿತಾ ಇದ್ದೇನೆ. ಈ ಸಂದರ್ಭದಲ್ಲಿ ಆ ಸಂಸ್ಥೆಯ ಬಗ್ಗೆ ಎರಡು ಮಾತಾಡ್ಲಿಕ್ಕೆ ನಾನು ಬಯಸ್ತೇನೆ. HMC ಅಂತ ಹೇಳಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಬಾಂಧವರು ಸೇರಿ ಒಂದು ಪ್ರತಿಷ್ಠಿತ ಸಂಸ್ಥೆಯನ್ನ ದುಬೈನಲ್ಲಿ ಮಾಡ್ಕೊಂಡಿರ್ತಕ್ಕಂಥ ಸಂಸ್ಥೆ. ಇದು ಸುಮಾರು 15 ವರ್ಷದಿಂದಲೂ ಕೂಡ ಸಮಾಜ ಸೇವೆ ಮತ್ತೆ ಈ ರೀತಿಯಾದಂತಹ ಹೋರಾಟಗಾರರಿಗೆ ಪರಿಗಣಿಸಿ ಈ ಪ್ರಶಸ್ತಿಯನ್ನ ನೀಡುತ್ತಾ ಬರ್ತಾ ಇದೆ. ಅದೇ ರೀತಿ ಈ ಸಲಿ ನನ್ನನ್ನ ನಿಮ್ಮೆಲ್ಲರ ಪರವಾಗಿ ಕರ್ನಾಟಕದ ಪ್ರತಿನಿಧಿಯಾಗಿ, ಈ ಕನಕಪುರದ ಪ್ರತಿನಿಧಿಯಾಗಿ ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥ HMC ಸಂಸ್ಥೆ ಮತ್ತೆ ಆ ಪ್ರಮುಖರಿಗೆ ನಿಮ್ಮೆಲ್ಲರ ಹೋರಾಟಗಾರರ ಪರವಾಗಿ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತೆ ಇವತ್ತಿನ ಏನು ಈ ಜಾತ್ಯತೀತ ರಾಷ್ಟ್ರದಲ್ಲಿ ನಾವು ಜಾತಿಗೆ ಮನ್ನಣೆಯನ್ನ ಕೊಡಬಾರ್ದು, ನಾವೆಲ್ಲರೂ ಕೂಡ ಮನುಷ್ಯ ಜಾತಿ, ನಾವೆಲ್ಲ ಒಂದು ಸಹಬಾಳ್ವೆಯಿಂದ ಬಾಳ್ಬೇಕು ಅಂತಕ್ಕಂತ ಒಂದು ಎಥಿಕ್ಸ್ ಅನ್ನ ಇಟ್ಕೊಂಡಿರ್ತಕ್ಕಂಥ HMC ಸಂಸ್ಥೆ ಇನ್ನೂ ಉತ್ತಮ ಮಟ್ಟದಲ್ಲಿ ಇನ್ನೂ ಹಲವಾರು ಸೇವೆ ಸಲ್ಲಿಸ್ತಿರ್ತಕ್ಕಂಥ ಹಲವಾರು ಮಹನೀಯರಿಗೆ ಈ ಪ್ರಶಸ್ತಿಯನ್ನ ನೀಡಲಿ. ಮತ್ತೆ ನಾನು ನಿಮ್ಮೆಲ್ಲರೂ ಕೂಡ ನಿಮ್ಮೆಲ್ಲರ ಆಶೀರ್ವಾದವನ್ನ ಬೇಡ್ತಾ, ನಾನು ಇದೇ 3ನೇ ತಾರೀಕು ದುಬೈಗೆ ಹೋಗ್ತಾ ಇದ್ದೀನಿ. ಮತ್ತೆ ಅಲ್ಲಿ ಪ್ರಶಸ್ತಿಯನ್ನ ಪಡೆದು ನಮ್ಮ ಕನ್ನಡದ ಹಿರಿಮೆಯನ್ನು, ಕರ್ನಾಟಕದ ಹಿರಿಮೆಯನ್ನು ದುಬೈನಲ್ಲಿ ಮೊಳಗಿಸ್ಬೇಕು ಅಂತಂತೇಳಿ ನಾನು ಹೊರಟಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಹೀಗೆ ಇರಲಿ ಅಂತಂತೇಳಿ ನಾನು ನಿಮ್ಮೆಲ್ಲರೂ ವಿನಂತಿ ಮಾಡ್ತೀನಿ. ನಮಸ್ಕಾರ.
ಸಿಲ್ಕ್ ಸಿಟಿ, ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ. ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.